ಹರ್ಯಾಣದಲ್ಲಿ ಬಿಜೆಪಿಯಿಂದ 25 ಲಕ್ಷಗಟ್ಟಲೆ ಮತಗಳ್ಳತನವಾಗಿರುವ ಬಗ್ಗೆ ಕಾಂಗ್ರೆಸ್ ಸಂಸದ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸ್ಫೋಟಕ ವಿವರವನ್ನು ಹೊರಹಾಕಿದ್ದಾರೆ. ಬ್ರೆಜಿಲಿಯನ್ ಮಹಿಳೆಯೊಬ್ಬರ ಫೋಟೋವನ್ನ ತೋರಿಸಿ ಆಕೆ ಹರಿಯಾಣ ಚುನಾವಣೆಯಲ್ಲಿ ನಕಲಿ ಐಡಿ ಬಳಸಿ 10 ಮತಗಟ್ಟೆಗಳಲ್ಲಿ 22 ಬಾರಿ ಮತ ಚಲಾಯಿಸಿದ್ದಾರೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಇಂಥದ್ದೇ ವಿಧಾನವನ್ನ ಬಳಸಿಕೊಂಡು ಹರಿಯಾಣದಲ್ಲಿ 25 ಲಕ್ಷ ಜನ ನಕಲಿ ಮತ ಚಲಾಯಿಸಿದ್ದಾರೆ. ಹರಿಯಾಣದಲ್ಲಿ 25 ಲಕ್ಷ ಮತಗಳು ನಕಲಿ ಅನ್ನೋದಕ್ಕೆ ನಮ್ಮ ಬಳಿ ದೃಢವಾದ ಪುರಾವೆಗಳಿವೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅಲ್ಲಿ ಚಲಾವಣೆಯಾದ ಪ್ರತಿ 8ರಲ್ಲಿ ಒಂದು ಮತ ನಕಲಿ ಆಗಿತ್ತು ಎಂಬ ಗಂಭೀರ ಆರೋಪವನ್ನು ಅವರು ಮಾಡಿದ್ದಾರೆ. ನವದೆಹಲಿಯ ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ಬುಧವಾರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ರು. ಬಿಜೆಪಿಯಿಂದ ಮತಗಳ್ಳತನ ನಡೆದಿದೆ ಅಂತ ಎತ್ತಿ ತೋರಿಸೋಕೆ ರಾಹುಲ್ ಗಾಂಧಿ ನಡೆಸಿದ ಮೂರನೇ ಪತ್ರಿಕಾಗೋಷ್ಠಿ ಇದಾಗಿತ್ತು. ಹರಿಯಾಣ ಮತಗಳ್ಳತನದ ಬಗ್ಗೆ ಅವರು ಸ್ಫೋಟಕ ಆರೋಪ ಮಾಡಿದ್ದಾರೆ. ಹರಿಯಾಣದಲ್ಲಿ 25 ಲಕ್ಷ ಮತಗಳು ಕಳುವಾಗಿದ್ದು ಅದನ್ನ 5 ರೀತಿಯಲ್ಲಿ ಮಾಡಲಾಗಿದೆ ಅಂತ ರಾಹುಲ್ ವಿವರ ನೀಡಿದ್ದಾರೆ. ಅವರ ಪ್ರಕಾರ ನಕಲಿ ಮತದಾರರು 5,21,619, ಸುಳ್ಳು ವಿಳಾಸಗಳು 93,174, ಒಂದೇ ಮನೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದ ಮತದಾರರು 19,26,351, ಒಟ್ಟು 25,41,144 ಮತಗಳ ಕಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಹರಿಯಾಣ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಅವರ ವಿಡಿಯೋವನ್ನ ರಾಹುಲ್ ಗಾಂಧಿ ತೋರಿಸಿದ್ರು. ಹರಿಯಾಣದಲ್ಲಿ ನಾವು ಗೆಲ್ಲುವ ವಿಶ್ವಾಸ ಹೊಂದಿದ್ದೇವೆ, ನಮ್ಮ ಬಳಿ ಎಲ್ಲಾ ವ್ಯವಸ್ಥೆಗಳಿವೆ, ಚಿಂತೆ ಬೇಡ ಅಂತ ಹರಿಯಾಣ ಸಿಎಂ ನಯಾಬ್ ಸಿಂಗ್ ಸೈನಿ ಹೇಳಿದ್ದನ್ನ ಉಲ್ಲೇಖಿಸಿದ ರಾಹುಲ್ ಗಾಂಧಿ ಈ ವ್ಯವಸ್ಥೆ ಏನಾಗಿತ್ತು ಅಂತ ಕೇಳಿದ್ದಾರೆ. ಎಲ್ಲ ಮತಗಟ್ಟೆ ಸಮೀಕ್ಷೆಗಳು ಮತ್ತು ಸೂಚಕಗಳು ಕಾಂಗ್ರೆಸ್ ಗೆಲ್ಲತ್ತೆ ಅಂತ ತೋರಿಸಿದ್ದಾಗ ಬಿಜೆಪಿ ಗೆದ್ದಿದ್ದರ ಬಗ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಹರಿಯಾಣ ಚುನಾವಣೆಯ ನಂತರ ಕಾಂಗ್ರೆಸ್ ಪಕ್ಷವೇ ಸರ್ಕಾರ ರಚಿಸೋದು ಬಹುತೇಕ ಖಚಿತ ಅಂತ ಬಿಜೆಪಿ ನಾಯಕರೇ ಖಾಸಗಿಯಾಗಿ ಒಪ್ಪಿಕೊಂಡಿದ್ರು ಅಂತ ಗಾಂಧಿ ನೆನಪಿಸಿದ್ದಾರೆ.
मैंने शुरू से ये कहा है कि भारतीय जनता पार्टी एक तरफा सरकार बना रही है। हमारे पास सारी व्यवस्थाएं हैं, आप चिंता मत करिए।
Now, please notice the smile on his face. And please notice the word Vyavastha. What exactly is the Vyavastha that the Chief Minister of Haryana is talking about? This is 2 days after the election, when everybody is saying that the Congress party is sweeping the election, when every indicator is that the Congress party is going to win, all the polls, all the exit polls are saying it, and this gentleman is very sure and is smiling that the BJP has some Vyavastha that is going to show itself.
Brazilian model ಚಿತ್ರವನ್ನ ತೋರಿಸಿ ಆಕೆ 10 ಮತಗಟ್ಟೆಗಳಲ್ಲಿ 22 ಬಾರಿ ಮತ ಚಲಾಯಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಆಕೆ ಬ್ರೆಜಿಲಿಯನ್ ಮಾಡೆಲ್ ಆಗಿದ್ದು ಸೀಮಾ, ಸ್ವೀಟಿ, ಸರಸ್ವತಿ ಅಂತೆಲ್ಲ ಆಕೆಯ ಹೆಸರು ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇದು ಕೇಂದ್ರೀಕೃತ ಕಾರ್ಯಾಚರಣೆ, ಮತಗಳ್ಳತನಕ್ಕೆ ಹೇಗೆ ವ್ಯವಸ್ಥೆಯಾಗಿದೆ ಅನ್ನೋದಕ್ಕೆ ಇದು ಪುರಾವೆಯಾಗಿದೆ. ಅಂತಹ 25 ಲಕ್ಷ ಜನರಲ್ಲಿ ಆ ಮಹಿಳೆ ಒಬ್ಬರು. ಹರಿಯಾಣದಲ್ಲಿ ಮತದಾರರ ಪಟ್ಟಿಯಲ್ಲಿ ಬ್ರೆಜಿಲಿಯನ್ ವ್ಯಕ್ತಿಯೊಬ್ಬರು ಏನ್ ಮಾಡ್ತಿದ್ದಾರೆ ಅಂತ ರಾಹುಲ್ ಪ್ರಶ್ನೆ ಮಾಡಿದ್ದಾರೆ.
अब मैं आपसे पूछना चाहता हूं और हरियाणा के युवाओं से पूछना चाहता हूं, हरियाणा की जनता से पूछना चाहता हूं कि ये कौन है, इसकी एज क्या है, ये कहां की है, इसका नाम क्या है, ये आपको बता सकता हूं, कभी इसका नाम सीमा, कभी स्वीटी, कभी सरस्वती। 22 बार हरियाणा के युवा अच्छी तरह सुनिए, 22 बार 10 बूथ में इसको वोट देने का मौका मिलता है। 22 बार 10 बूथ में राय असेंबली में, उस पर आप उसको स्कैन कर दीजिए, देख लीजिए।
ಮತ್ತೋರ್ವ ಮಹಿಳೆಯ ಫೋಟೋವನ್ನ ತೋರಿಸಿದ ರಾಹುಲ್ ಗಾಂಧಿ ಆಕೆ 100 ಬಾರಿ ಮತ ಚಲಾಯಿಸಿದ್ದೇನೆ ಅಂತ ಹೇಳ್ಕೊಂಡಿರೋದ್ರ ಬಗ್ಗೆ ತಿಳಿಸಿದ್ದಾರೆ. ಹರಿಯಾಣದ ಮತದಾನದ ಪಟ್ಟಿಯನ್ನ ತೋರಿಸ್ತಾ ಆ ಮಹಿಳೆ ಪಟ್ಟಿಯಲ್ಲಿ ಹಲವಾರು ಬಾರಿ ಕಾಣುವುದನ್ನ ರಾಹುಲ್ ತೋರಿಸಿದ್ದಾರೆ. ಹರಿಯಾಣದ ಮತದಾರರ ಪಟ್ಟಿಯಲ್ಲಿ 223 ಬಾರಿ ಒಂದೇ ಫೋಟೋದೊಂದಿಗೆ ಕಾಣಿಸಿಕೊಂಡಿರುವ ಮಹಿಳೆಯನ್ನೂ ತೋರಿಸಿರುವ ರಾಹುಲ್ ಅಂತಹ ಸಾವಿರಾರು ಉದಾಹರಣೆಗಳಿವೆ ಅಂತ ಆರೋಪಿಸಿದ್ದಾರೆ. ಚುನಾವಣಾ ಆಯೋಗ ಮತಗಟ್ಟೆಗಳಿಂದ ಸಿಸಿಟಿವಿ ದೃಶ್ಯಾವಳಿಗಳನ್ನ ನಾಶಪಡಿಸ್ತಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಹೆಸರುಗಳು ಮತ್ತು ಫೋಟೋಗಳನ್ನ ಮಸುಕುಗೊಳಿಸೋದು ನಕಲು ಮಾಡುವ ಸಾಮಾನ್ಯ ವಿಧಾನವಾಗಿದೆ ಅಂತ ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಒಂದು ಸೆಕೆಂಡಿನಲ್ಲಿ ನಕಲುಗಳನ್ನ ತೆಗೆದು ಹಾಕಬಹುದು, ಆದರೆ ಅವರು ಬಿಜೆಪಿಗೆ ಸಹಾಯ ಮಾಡೋಕೆ ಅದನ್ನ ಮಾಡ್ತಿಲ್ಲ ಅಂತ ರಾಹುಲ್ ಆರೋಪಿಸಿದ್ದಾರೆ.
Here again, the same idea. Fake photos, blurred photos, modus operandi is very similar. Simple name. Zoom in. Mamta, Durga, Sangeeta, Manju, blurred photo. Nobody knows who this person is. Anybody can say, Mera naam Durga hai, aa gayi, kar diya. Occurring in multiple booths. She's in booth number 20, in the same photo, booth number 27, booth number 24, booth number 106. Meaning it's not being done at the booth level. It's being done above the booth level. And the same thing on this side. This is a system, a method. Let's discuss duplicates. They have duplicate photos. We have 223 photos in one booth. Now the Election Commission can remove duplicates in a second. All they have to do is run a query that says, please identify same photograph. You don't even need AI for that. And you will know these are all the same photographs that we've got. All you have to say is identify the same name, same address. Boom, it's done. 2 minutes. They don't do it. Why?
Haryana ಮತ್ತು ಉತ್ತರ ಪ್ರದೇಶ ಎರಡರಲ್ಲೂ ಸಾವಿರಾರು ಮತದಾರರು ನೋಂದಣಿಯಾಗಿದ್ದು, ಯುಪಿಯಲ್ಲಿ ಬಿಜೆಪಿ ಸರ್ಪಂಚ್ ಆಗಿರುವ ವ್ಯಕ್ತಿ ಯುಪಿ ಮತ್ತು ಹರಿಯಾಣದಲ್ಲೂ ಮತದಾರನಾಗಿದ್ದಾನೆ ಅಂತ ರಾಹುಲ್ ಆರೋಪಿಸಿದ್ದಾರೆ. ಯುಪಿ ಮತ್ತು ಹರಿಯಾಣದಲ್ಲಿ ಮತ ಚಲಾಯಿಸುತ್ತಿರುವ ಸಾವಿರಾರು ಜನ ಬಿಜೆಪಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ ಅಂತ ರಾಹುಲ್ ಹೇಳಿದ್ದಾರೆ. ಮನೆ ಸಂಖ್ಯೆ 0 ನಿರಾಶ್ರಿತರಿಗೆ ನೀಡಲಾಗತ್ತೆ ಎಂಬ ಸಿಇಸಿ ಜ್ಞಾನೇಶ್ ಕುಮಾರ್ ಅವರ ಹೇಳಿಕೆಯನ್ನ ರಾಹುಲ್ ಪ್ರಶ್ನೆ ಮಾಡಿದ್ದಾರೆ. ಮತದಾರರನ್ನ ಟ್ರ್ಯಾಕ್ ಮಾಡೋಕೆ ಸಾಧ್ಯವಿಲ್ಲ ಅನ್ನೋದೇ ಮನೆ ಸಂಖ್ಯೆ 0 ಅಂತ ಕೊಡೋಕೆ ಕಾರಣ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತರು ದೇಶದ ಜನರಿಗೆ ಸುಳ್ಳು ಹೇಳ್ತಿದ್ದಾರೆ, ಜನರ ದಾರಿ ತಪ್ಪಿಸ್ತಿದ್ದಾರೆ ಅಂತ ರಾಹುಲ್ ಆರೋಪಿಸಿದ್ದಾರೆ. 501 ಮತದಾರರಿರುವ ಅಂತಹ ಒಂದು ಮನೆ ಇತ್ತು, ಅದನ್ನ ಪರಿಶೀಲಿಸಿದಾಗ ಅಲ್ಲಿ ಯಾರೂ ವಾಸ ಮಾಡ್ತಿರ್ಲಿಲ್ಲ ಅಂತ ರಾಹುಲ್ ಹೇಳಿದ್ದಾರೆ.
The The election commissioner saying that house number 0 is for homeless people. Look, we do our homework. We are talking truth here. We will check everything this man says. Okay? So we decided to check what he says.
जिन लोगों के पास घर नहीं होता, आप लोग भाग्यवान हैं, कई लोगों के पास घर नहीं होता, लेकिन उसका नाम भी मतदाता सूची में होता है।
Look, nobody else is convinced. Look at the Sardar ji, he's looking like ये तो झूठ बोल रहा है.
और उसका पता क्या दिया जाता है? उसका पता वो जगह दी जाती है जहां वो व्यक्ति रात को सोने आता है, कई बार सड़क के किनारे, कई बार पुल के नीचे, या कई बार लैंप पोस्ट के किनारे।
Look, पुल के नीचे, सड़क पर या लैंप पोस्ट के किनारे. So we systematically looked at house number 0 and we said, okay, let us see whether these house number zeros are actually living on the road. Are they actually homeless? That's a house number 0. Mr. Narendra, and we have hundreds of examples of this. Mr. Narendra living in that house, but that house is house number 0. And when we tried to find Narendra, we understood what the issue was. Why there is a house number 0. We couldn't find him.
ವಿಧಾನಸಭೆ ಚುನಾವಣೆಗೂ ಮುನ್ನ 3.5 ಲಕ್ಷ ಜನರ ಹೆಸರನ್ನ ಅಳಿಸಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಒಂದು ಮನೆಯಲ್ಲಿ 10ಕ್ಕಿಂತ ಹೆಚ್ಚು ಜನ ವಾಸ ಮಾಡ್ತಿದ್ರೆ ಪರಿಶೀಲನೆ ನಡೆಸಬೇಕು ಅನ್ನೋ ನಿಯಮ ಇದೆ ಅಂತ ಹೇಳಿದ ಅವರು, ಹಾಗೆ ಮಾಡಲಾಗಿದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಲ್ವಾಲ್ ಜಿಲ್ಲಾ ಪರಿಷತ್ತಿನ ಉಪಾಧ್ಯಕ್ಷರಾಗಿರುವ ಮತ್ತು ಮನೆ ಸಂಖ್ಯೆ 150ರಲ್ಲಿ ವಾಸ ಮಾಡುವ ಬಿಜೆಪಿ ನಾಯಕರೊಬ್ಬರು ತಮ್ಮ ವಿಳಾಸದಲ್ಲಿ 66 ಮತದಾರರನ್ನ ನೋಂದಾಯಿಸಿರುವ ಬಗ್ಗೆ ರಾಹುಲ್ ಹೇಳಿದ್ದಾರೆ. ಒಂದು ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿಯ ಮನೆಯಲ್ಲಿ 500 ಮತದಾರರನ್ನ ನೋಂದಾಯಿಸಲಾಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು.
BJP leader, house number 150, 66 voters living in his house. 66 people do not live in his house. BJP man, right? BJP Vice Chairman Zilla Parishad Palwal. He's allowed to have 66 voters on the list by saying they're in his house. Forget him. Let's go to house number 265. One house, 500 voters. We go looking for them, we can't find them. They don't exist. We don't know where they are. Why? So that you have no way of checking whether these people exist, don't exist, where they vote, didn't vote, how they voted, etc. Here's another one, house number 1904 in Rai. That little house, 108 voters. Again, we sent a person, check. No such people existing over there. There's a rule. If there is a house that has more than 10 people living in it, there has to be ground verification. That's the EC rule. Was ground verification done of this, that there are 108 people living here and they don't exist?
Haryana ಚುನಾವಣೆಯನ್ನ ಲೂಟಿ ಅಂತ ಅವರು ಕರೆದಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಬಿಹಾರದ ಕೆಲವು ಮತದಾರರನ್ನ ಆಹ್ವಾನ ಮಾಡಿದ್ರು. ತಮ್ಮ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿದೆ ಅಂತ ಮತದಾರರು ಹೇಳ್ಕೊಂಡ್ರು. ತಮ್ಮ ಹೆಸರುಗಳನ್ನ ನೋಂದಾಯಿಸೋಕೆ ಕೇಳಿದಾಗ ಅವರನ್ನ ನಿರಾಕರಿಸಲಾಯಿತು ಅಂತ ಕೂಡ ಮತದಾರರು ಹೇಳ್ಕೊಂಡ್ರು. ಪ್ರಜಾಪ್ರಭುತ್ವವನ್ನ ನಾಶ ಮಾಡೋಕೆ ಚುನಾವಣಾ ಆಯೋಗ ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಕೈ ಜೋಡಿಸಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ತಾವು ತೋರಿಸಿರುವ ಪ್ರತಿಯೊಂದು ವಿವರವನ್ನ ಚುನಾವಣಾ ಆಯೋಗದ ದಾಖಲೆಗಳಿಂದ ಪಡೆಯಲಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. ದೇಶದ ಯುವಕರು ಪ್ರಜಾಪ್ರಭುತ್ವವನ್ನು ಉಳಿಸುವ ಬಗ್ಗೆ ಯೋಚಿಸಬೇಕಾಗಿದೆ. ಯುವಕರು ಸತ್ಯ ಮತ್ತು ಅಹಿಂಸೆ ತತ್ವಗಳ ಮೂಲಕ ಪ್ರಜಾಪ್ರಭುತ್ವವನ್ನು ಪುನರುಜ್ಜೀವನಗೊಳಿಸುವ ಶಕ್ತಿ ಹೊಂದಿದ್ದಾರೆ ಅಂತ ರಾಹುಲ್ ಹೇಳಿದ್ದಾರೆ.
We are informing the people of India that the Prime Minister, that the Home Minister are not legitimately in government. That the Chief Minister of Haryana is not legitimately in government. That government has been stolen. It is the same with the government of Maharashtra. What is the message? The message is that India's Gen Z and youth have the power to restore our democracy with Satya and Ahimsa. Peacefully, but by expressing their desire for a democratic India, by fighting for a democratic India, and by resisting this wholesale theft and murder of the Constitution and democracy.
Rahul Gandhi ಅವರು ಪತ್ರಿಕಾಗೋಷ್ಠಿ ನಡೆಸಲಿದ್ದಾರೆ ಅನ್ನೋದು ರಾಜಕೀಯ ವಲಯಗಳಲ್ಲಿ ತೀವ್ರ ಊಹಾಪೋಹಗಳಿಗೆ ಕಾರಣ ಆಗಿತ್ತು. ಅವರು ಹೈಡ್ರೋಜನ್ ಬಾಂಬ್ ಬರಲಿದೆ ಅಂತ ಈಗಾಗಲೇ ಹೇಳಿದ್ದು ಈ ಊಹಾಪೋಹಗಳಿಗೆ ಕಾರಣ ಆಗಿತ್ತು. ಈಗ ಬಿಹಾರ ವಿಧಾನಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ಗುರುವಾರ ಅಂತಂದ್ರೆ ನಾಳೆ ನವೆಂಬರ್ 6ಕ್ಕೆ ನಡೆಯಲಿರುವ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಹೇಳಿಕೆಗಳು ಮಹತ್ವ ಪಡೆದಿವೆ. ಬಿಹಾರದಲ್ಲಿನ 16 ದಿನಗಳ ಮತದಾರರ ಅಧಿಕಾರ ಯಾತ್ರೆಯ ಕೊನೆಯಲ್ಲಿ ಸೆಪ್ಟೆಂಬರ್ 1ರಂದು ಅವರು ಬೆಂಗಳೂರಿನ ಮಹಾದೇವಪುರ ಕ್ಷೇತ್ರದಲ್ಲಿನ ಮತಗಳ್ಳತನದ ಬಗ್ಗೆ ವಿವರಗಳನ್ನು ಬಹಿರಂಗಪಡಿಸಿದ್ರು. ಇದು ಪರಮಾಣು ಬಾಂಬ್ ಮಾತ್ರ, ಹೈಡ್ರೋಜನ್ ಬಾಂಬ್ ಇನ್ನೂ ಬರಲಿದೆ ಅಂತ ಅವರು ಹೇಳಿದ್ರು. ಚುನಾವಣಾ ಆಯೋಗ ಚುನಾವಣಾ ಪಟ್ಟಿಗಳು ಮತ್ತು ಎಸ್ಐಆರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತ ದಾಖಲೆಗಳು ಮತ್ತು ವಿಡಿಯೋ ರೆಕಾರ್ಡಿಂಗ್ಗಳನ್ನು ಒದಗಿಸ್ತಾ ಇಲ್ಲ. ಅದಕ್ಕಾಗಿಯೇ ಕಾಂಗ್ರೆಸ್ ತನ್ನದೇ ಆದ ತನಿಖೆ ನಡೆಸಿ ಸಾರ್ವಜನಿಕರ ಎದುರು ಪುರಾವೆಗಳನ್ನ ಇಟ್ಟಿದೆ ಅಂತ ಅವರು ಹೇಳಿದ್ರು. ರಾಹುಲ್ ಅವರ ಹೈಡ್ರೋಜನ್ ಬಾಂಬ್ ಹೇಳಿಕೆಗೆ ಬಿಜೆಪಿಯಿಂದ ತೀಕ್ಷ್ಣ ಪ್ರತಿಕ್ರಿಯೆ ಬಂದಿತ್ತು. ಅದರ ಕೆಲವು ನಾಯಕರು ಇದನ್ನ ಆಧಾರರಹಿತ ಹೇಳಿಕೆ ಅಂತ ಹೇಳಿದ್ರು. ಪರಮಾಣು ಬಾಂಬ್ ಯಾವುದೇ ಪರಿಣಾಮ ಬೀರ್ಲಿಲ್ಲ ಅಂತ ಬಿಜೆಪಿ ಟೀಕಿಸಿತ್ತು. ಅವೆಲ್ಲವೂ ರಾಜಕೀಯ ನಾಟಕ ಅಂತ ಅದು ತಳ್ಳಿ ಹಾಕಿತ್ತು. ಈಗ ರಾಹುಲ್ ಗಾಂಧಿ ಅವರು ಹೊರಹಾಕಿರುವ ಈ ವಿವರಗಳು ಚುನಾವಣಾ ಸಂಘರ್ಷವನ್ನ ಇನ್ನಷ್ಟು ತೀವ್ರಗೊಳಿಸುವ ಸಾಧ್ಯತೆ ಇದೆ. ಈ ನಡುವೆ ಹರಿಯಾಣದಲ್ಲಿ 25 ಲಕ್ಷ ಮತಗಳು ಕಳುವಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿರೋದಕ್ಕೆ ಚುನಾವಣಾ ಆಯೋಗವೂ ಪ್ರತಿಕ್ರಿಯಿಸಿದೆ. ಮತಗಟ್ಟೆಗಳಲ್ಲಿ ಕಾಂಗ್ರೆಸ್ ಮತಗಟ್ಟೆ ಏಜೆಂಟ್ಗಳು ಏನ್ ಮಾಡ್ತಿದ್ರು? ಒಬ್ಬ ಮತದಾರರು ಈಗಾಗಲೇ ಮತ ಚಲಾಯಿಸಿದ್ರೆ ಅಥವಾ ಅವರ ಗುರುತಿನ ಬಗ್ಗೆ ಅನುಮಾನ ಇದ್ರೆ ಆಕ್ಷೇಪಣೆ ಸಲ್ಲಿಸೋದು ಅವರ ಕೆಲಸ ಅಂತ ಆಯೋಗ ಹೇಳಿದೆ. ನಕಲಿ, ಮೃತ ಮತ್ತು ವರ್ಗಾವಣೆಗೊಂಡ ಮತದಾರರನ್ನ ತೆಗೆದುಹಾಕುವ ಹಾಗೂ ಪೌರತ್ವ ಪರಿಶೀಲಿಸುವ ಎಸ್ಐಆರ್ ಅನ್ನ ರಾಹುಲ್ ಗಾಂಧಿ ಅವರು ಬೆಂಬಲಿಸ್ತಾರಾ ಅಥವಾ ವಿರೋಧ ಮಾಡ್ತಾರಾ ಅಂತ ಆಯೋಗ ಕೇಳಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಯ ಸಮಯದಲ್ಲಿ ಕಾಂಗ್ರೆಸ್ ಬೂತ್ ಮಟ್ಟದ ಏಜೆಂಟ್ಗಳು ಒಂದೇ ವ್ಯಕ್ತಿಯ ಹೆಸರು ಹಲವು ಬಾರಿ ಇರುವ ಕುರಿತು ಆಕ್ಷೇಪಣೆಗಳನ್ನ ಯಾಕೆ ಸಲ್ಲಿಸಲಿಲ್ಲ ಅಂತ ಆಯೋಗ ಪ್ರಶ್ನೆ ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.